ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಸಚಿವ ಮಾಂಕಾಳು ವೈದ್ಯರ ನೇತೃತ್ವದಲ್ಲಿ ಜನತಾ ದರ್ಶನ ಕಾರ್ಯಕ್ರಮ. ಜನಸಾಮಾನ್ಯರ ಕುಂದುಕೊರತೆ ನೀಗಿಸುವಲ್ಲಿ ತಂದೆಗೆ ಸಹಕಾರ ನೀಡಿದ ಬೀನಾ ವೈದ್ಯ. ಈ ಬಿರು ಬೇಸಿಗೆಯಲ್ಲಿಯೂ ಕೂಡ ನಮ್ಮ ಜಿಲ್ಲೆಯಲ್ಲಿ ಕುಡಿಯುವ ನೀರಿನ ಅಭಾವ ಉಂಟಾಗದಂತೆ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ, ಸಚಿವ ಮಾಂಕಾಳು ವೈದ್ಯ ಹೇಳಿಕೆ. ಭಟ್ಕಳ ತಾಲೂಕಿನ ಮುರುಡೇಶ್ವರದಲ್ಲಿ ಸಚಿವ ಮಾಂಕಾಳು ವೈದ್ಯರು ತಮ್ಮ ಸ್ವಗೃಹದಲ್ಲಿ ಜನಸಾಮಾನ್ಯರ ಕುಂದುಕೊರತೆಯನ್ನು ನೀಗಿಸುವ ದೃಷ್ಟಿಯಲ್ಲಿ ಜನತಾ ದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಸಚಿವರು ಜನತಾ ದರ್ಶನದ ಸಂದರ್ಭದಲ್ಲೇ ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸುತ್ತಾ, ಈಗ ಬಿರುಬೇಸಿಗೆಯ ಕಾಲ, ಎಲ್ಲ ಕಡೆಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ತಲೆದೋರುವ ಲಕ್ಷಣ ಕಂಡುಬರುತ್ತಿದೆ. ಆದರೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಉಂಟಾಗದಂತೆ ಸಕಲ ತಯಾರಿಗಳನ್ನು ಮಾಡಲಾಗಿದೆ. ಅವಶ್ಯಕತೆ ಇದ್ದ ಜನಸಾಮಾನ್ಯರು ಅವರ ಮನೆ ಬಾಗಿಲಿಗೆ ಉಚಿತವಾಗಿ ಕುಡಿಯುವ ನೀರಿನ ಸೌಲಭ್ಯ ಒದಗಿಸಲಾಗುತ್ತದೆ. ಖಾಸಗಿಯಾಗಿ ಕುಡಿಯುವ ನೀರನ್ನು ಮಾರಾಟ ಮಾಡುವವರಿಗೆ ಒಂದು ನಿರ್ದಿಷ್ಟ ಬೆಲೆಯನ್ನು ಗೊತ್ತುಪಡಿಸಲಾಗುತ್ತದೆ. ಯಾರೂ ಕೂಡ ಅವರ ಮನಬಂದಂತೆ ಕುಡಿಯುವ ನೀರಿಗೆ ದರವನ್ನು ನಿಗದಿ ಮಾಡುವಂತಿಲ್ಲ ಎಂದು ಎಚ್ಚರಿಕೆಯನ್ನು ನೀಡಿದರು.
ಸಮಸ್ಯೆ ಆಗ್ಬೋದು ಅನ್ನೇಳಿ ನಾವು ಮುಂಜಾಗ್ರತೆ ಕ್ರಮವಾಗಿ ಮೀಟಿಂಗ್ ಮಾಡಿ ಎಲ್ಲ ಕಡೆ helpline, tahsildar office helpline, D C office helpline, ಇಡೀ ಜಿಲ್ಲೆಯಲ್ಲಿ ಎಲ್ಲೂ ಸಮಸ್ಯೆ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಈಗಾಗಲೇ ನಾವು ಮೀಟಿಂಗನ್ನು ತಗೊಂಡು ಮುಂಜಾಗ್ರತೆ ಕ್ರಮವನ್ನು ಮಾಡಿದ್ದೇವೆ. ಅದ್ರ ಜೊತೆ ಜೊತೆಯಲ್ಲಿ ನಾವು ಭಾಳ ದೇವ್ರ ಮೇಲೆ ಭಾಳ ಅಪಾರವಾದಂಥ ನಂಬಿಕೆ ಇಟ್ಟವ. ನಾನು ದೇವ್ರ ಹತ್ರನೂ ಕೇಳ್ಕೊಂಡಿದ್ದೇನೆ ಆಗದೇ ಇರಲಿ ಅಂತ. ಮಳೆನೂ ಬರ್ತಾ ಇದೆ, ಮತ್ತೊಂದು ಎರಡು ದಿನ ಮಳೆ ಬಿದ್ದರೆ ಈ ಸಮಸ್ಯೆ ಬರಲಿಕ್ಕಿಲ್ಲ ಅನ್ನುವಂಥ ಅಭಿಪ್ರಾಯ. ಒನ್ನೊಮ್ಮೆ ಬಂದರೆ ಯಾವುದೇ ರೀತಿಯಲ್ಲಿ ನಾವು ಪಂಚಾಯತಿಂದ, ತಹಸೀಲ್ದಾರ್ ಆಫೀಸಿಂದ, ನಮ್ಮ ಆಫೀಸಿಂದ ಎಲ್ಲರೂ ಎಲ್ಲರೂ ಫಾಲೋಅಪ್ ಮಾಡ್ತಾ ಇದ್ದಾರೆ. ಎಲ್ಲೂ ಸಮಸ್ಯೆ ಆಗಲಿಕ್ಕೆ ಬಿಡೋದಿಲ್ಲ. ಈ ಒಂದು ವರ್ಷ ಸಮಸ್ಯೆ ಆಗ್ಬೋದು ಅನ್ನೋದು ಅನ್ನಿಸ್ತದೆ. ಬರುವ ವರ್ಷದಿಂದ ಈ ಸಮಸ್ಯೆಗೆ ಒಂದು ಅಂತ್ಯ ಹಾಡ್ತಾ ಇದ್ದೇನೆ. ಯಾಕೆಂದರೆ ಶರಾವತಿ ನದಿ ಮಾಗೋಡಿಂದ ಮೊದಲೇ ಬೆಳಕೂರು ಇಡುಗುಂಜಿ ಹತ್ರ ತರ್ತಿದ್ರು, ಅಲ್ಲಿ ಉಪ್ಪು ನೀರು ಬರ್ತದೆ ಅನ್ನೋದು. ಈಗ ಮಾಗೋಡಿಂದ ಗೊರಟೆವರೆಗೆ ಮೇನ್ ಲೈನನ್ನು ತರ್ತಾ ಇದ್ದೀವಿ. ಯಾವ್ಯಾವುದು ಮೊದಲಿನ ಟ್ಯಾಂಕ್ ಇದೆ ಮತ್ತು ಈ ಪೈಪ್ ಲೈನ್ ಇದೆ, ಅದಕ್ಕೆ ಕಲೆಕ್ಷನ್ ಕೊಡ್ತೇವೆ. ಗೊರಟೆವರೆಗೂ ಇಲ್ಲಿ ಇಡೀ ಕ್ಷೇತ್ರ, ಹಾಂ ಹೌದು, ಆ ಕಡೆ ಇದಕ್ಕೆ ಹೋಗ್ತದೆ, ಇಲ್ಲಿ ಕಾಸರಗೋಡ್ಗೂ ಹೋಗ್ತದೆ, ಕೆಳಗನೂರ್ಗೂ ಹೋಗ್ತದೆ. ಅಲ್ಲಿಂದ ಶುರು ಆದರೆ ಈಗ ಅಂದರೆ ಕಾಸರಗೋಡದಿಂದ ಗೊರಟೆವರೆಗೆ ಈ ನೀರಿನ ಸಮಸ್ಯೆ ಇನ್ನು ಮುಂದೆ ಆಗದಿದ್ದಾಗ ಮಾಡಲಿಕ್ಕೆ ಮಾಡ್ತಾ ಇದ್ದೀನಿ. ಸಪ್ರೇಟಾಗಿ ಟೌನಿಗೆ ಮುನ್ಸಿಪಾಲ್ಟಿಗೆ ಮೂವತ್ತೇಳು ಕೋಟಿ ಕೊಟ್ಟಿದ್ದೇನೆ, ಟೌನ್ ಮಾತ್ರ. ಮಂಕಿಗೆ ಮಂಕಿ ಇದೆ, ಉಚಿತ ಕೊಡುವವ್ರದ್ದು ನಮ್ಮದೇನು ಅಭ್ಯಂತರ ಇಲ್ಲ. ಬೇಕಾದ್ರೆ ಬಾವಿ ತೆಗೆದುಕೊಡ್ಲಿ, ಬೋರ್ ತೆಗೆದುಕೊಡ್ಲಿ, ಕಾಯಂ ಈ ಗ್ರಾಮಕ್ಕೆ ಕೊಡ್ತೇನೆ ಅಂತ ಹೇಳಿದ್ರೆ ಅದಕ್ಕೂ ರೆಡಿ ಇದ್ದೇವೆ ನಾವು. ನಾವು ಕೊಡಬಾರ್ದು ನಡಿ ಅಲ್ಲ, ಯಾಕೆಂದ್ರೆ ಒಂದಿನ ಕೊಡ್ತಾರೆ, ಎರಡನೇ ದಿನ ಕೊಡೋದಿಲ್ಲ, ಆವಾಗ ನಮ್ಮದು ಅಲ್ಲಿ ಕೊಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಹೇಳೋದು, ಕೊಡೋದ್ರಿಂದ ನಮ್ಮದು ಅಬ್ಜೆಕ್ಷನ್ ಇಲ್ಲ. ಆದರೆ ನಾನೊಂದು ನಿರ್ಧಾರ ಮಾಡಿದ್ದೇನೆ, ಸರ್ಕಾರದಿಂದ ಈಗಾಗಲೇ ಮುಖ್ಯಮಂತ್ರಿಗಳ ಹತ್ರ ಮಾತಾಡಿಕೊಂಡು, ಮತ್ತು ಉಪಮುಖ್ಯಮಂತ್ರಿಗಳ ಹತ್ರ ಮಾತಾಡಿಕೊಂಡು, ನಮ್ಮ R D P R minister Priyank Kharge ಅವ್ರ ಹತ್ರ ಮಾತಾಡಿಕೊಂಡು ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೇವೆ ನಾವು. ಯಾವುದೇ ಕಾರಣಕ್ಕೆ ಇಡೀ ಜಿಲ್ಲೆಗೆ, ಅದರಲ್ಲೂ ವಿಶೇಷವಾಗಿ ನನ್ನ ಕ್ಷೇತ್ರಕ್ಕೆ ಯಾವುದೇ ರೀತಿ ಕೊರತೆ ಇಲ್ಲ.
ಜನತಾ ದರ್ಶನದಲ್ಲಿ ಅನೇಕ ಸಾರ್ವಜನಿಕರು ತಮ್ಮ ಸಮಸ್ಯೆಗಳಿಗೆ ಸಚಿವರ ಮೂಲಕ ಪರಿಹಾರವನ್ನು ಕಂಡುಕೊಂಡರು. ಸಚಿವರ ಪುತ್ರಿ ಬೀನಾ ವೈದ್ಯ ಅವರು ಜನಸಾಮಾನ್ಯರ ಕುಂದುಕೊರತೆ ನೀಗಿಸುವ ಕಾರ್ಯದಲ್ಲಿ ತನ್ನ ತಂದೆಗೆ ಸಹಕಾರವನ್ನು ನೀಡಿದರು. ಈ ಸಂದರ್ಭದಲ್ಲಿ ಭಟ್ಕಳ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್, ಮಂಕಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗೋವಿಂದ ನಾಯ್ಕ್, ಗ್ಯಾರಂಟಿ ಕಮಿಟಿಯ ಅಧ್ಯಕ್ಷ ರಾಜು ನಾಯ್ಕ್ ಕೊಪ್ಪ, ರಾಜ್ಯ ಸಂಕಷ್ಟ ಪರಿಹಾರ ನಿಧಿ ಸಂಘದ ಸದಸ್ಯ ವೆಂಕಟರಮಣ ಮೊಗೇರ್, ಭಟ್ಕಳ ಬ್ಲಾಕ್ ಕಾಂಗ್ರೆಸ್ ಕಾರ್ಯದರ್ಶಿ ಸುರೇಶ್ ನಾಯ್ಕ್ ಮುಂತಾದವರು ಉಪಸ್ಥಿತರಿದ್ದರು. Karaavali Samaachaara news bureau.